ಹಾಯ್ ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Mahithi YouTube channel. Mahithi YouTube ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, 2026ರಲ್ಲಿ ಧನು ರಾಶಿಯವರ ಭವಿಷ್ಯದಲ್ಲಿ ಯಾವೆಲ್ಲ ರೀತಿಯ ಬದಲಾವಣೆಯು ಆಗಲಿದೆ. ಅರ್ಧಾಷ್ಟಮ ಶನಿ ಮೂರನೇ ಮನೆಯಲ್ಲಿ ರಾಹುವಿನ ಪ್ರಭಾವದಿಂದಾಗಿ ಧನು ರಾಶಿಯವರು ಅವರ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಯಾವೆಲ್ಲ ರೀತಿಯ ಬದಲಾವಣೆಯನ್ನು ನೋಡಲಿದ್ದಾರೆ, ಯಾವ ರೀತಿಯ ಎಚ್ಚರಿಕೆಯ ಜೊತೆ ತಮ್ಮ ಕ್ಷೇತ್ರಗಳನ್ನು ಅವರು ಮುಂದುವರಿಸಬೇಕು, ಯಾವ ಸಮಯದಲ್ಲಿ ಯಾವ ಕ್ಷೇತ್ರದಲ್ಲಿ ಎಚ್ಚರಿಕೆಯ ನಿರ್ಧಾರವು ಅಗತ್ಯವೆಂದು ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ತಿಳಿಯೋಣ. ಅದಕ್ಕಿಂತ ಮುಂಚೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಕುಟುಂಬದವರಿಗೆ, ಸ್ನೇಹಿತರಿಗೆ ಮತ್ತು ಧನು ರಾಶಿಗೆ ಸೇರಿದ ವ್ಯಕ್ತಿಗಳಿಗೆ ಶೇರ್ ಮಾಡಿ ಮಾಹಿತಿನ ತಿಳಿಸ್ಕೊಡಿ. ಹಾಗೆ ಇವತ್ತಿನ ವಿಡಿಯೋ ಕಮೆಂಟ್ ಬಾಕ್ಸ್ನಲ್ಲಿ ಗುರುದೇವಾಯ ನಮಃ, ಮಹಾಲಕ್ಷ್ಮಿಯೇ ನಮಃ ಎಂಬ ಕಮೆಂಟ್ ಮಾಡಿ. ಗುರುವು ನಿಮ್ಮ ರಾಶಿಯಾಧಿಪತಿಯಾಗಿದ್ದು ಗುರುವಿನ ಅನುಗ್ರಹದಿಂದಾಗಿ ಅನೇಕ ರೀತಿಯ ಸಮಸ್ಯೆಗಳನ್ನು ನೀವು ಬಗೆಹರಿಸಿಕೊಳ್ಳಬಹುದು. ಹಾಗೆ ಮಹಾಲಕ್ಷ್ಮಿಯ ಅನುಗ್ರಹವು ನಿಮ್ಮ ಆರ್ಥಿಕ ಪರಿಸ್ಥಿತಿಯಲ್ಲಿ ಬೆಂಬಲವನ್ನು ಹಾಗೆ ಬದಲಾವಣೆಯನ್ನು ತರಲಿದ್ದು, ಇದರಿಂದಾಗಿ ಆರ್ಥಿಕ ಪರಿಸ್ಥಿತಿ ಉತ್ತಮ ರೀತಿಯಲ್ಲಿ ಬದಲಾವಣೆಯನ್ನು ಪಡೆಯಲಿದೆ. ಈಗ ನಾವು ನೋಡೋಣ ಧನು ರಾಶಿಯವರಿಗೆ 2026ರ ವರ್ಷವು ಯಾವೆಲ್ಲ ರೀತಿಯ ಬದಲಾವಣೆಯನ್ನು ತಮ್ಮ ಜೀವನದಲ್ಲಿ ತರಲಿದೆ ಎಂದು. ಮೂಲ ನಕ್ಷತ್ರ 4 ಪಾದಗಳು, ಪೂರ್ವಾಷಾಢ ನಕ್ಷತ್ರ 4 ಪಾದಗಳು, ಉತ್ತರಾಷಾಢ ನಕ್ಷತ್ರದ 1ನೇ ಪಾದದಲ್ಲಿ ಜನಿಸಿರುವ ವ್ಯಕ್ತಿಯು ಧನು ರಾಶಿಯ ವ್ಯಾಪ್ತಿಗೆ ಬರಲಿದ್ದಾರೆ. ಇನ್ನು ಈ ರಾಶಿಯ ಅಧಿಪತಿ ಗುರುವಾಗಿದ್ದಾನೆ. ಧನು ರಾಶಿಯವರಿಗೆ 2026 ಆತಂಕ ಮತ್ತು ದೈವ ರಕ್ಷಣೆ ಇರುವ ವರ್ಷವೆಂದೇ ಹೇಳಬಹುದು. ಮುಖ್ಯ ಸವಾಲು ನಿಮ್ಮ 4ನೇ ಮನೆಯಲ್ಲಿ ಇರುವಾಗ, ಅಂದರೆ ಅರ್ಧಾಷ್ಟಮ ಶನಿಯಿಂದ ಈ ವರ್ಷದಲ್ಲಿ ನೀವು ಅನೇಕ ರೀತಿಯ ಬದಲಾವಣೆಯನ್ನು ಕಾಣಲಿದ್ದೀರಿ. ಇದು ನಿಮ್ಮ ಮನಸ್ಸು, ಮನೆ ಮತ್ತು ಮಾನಸಿಕ ನೆಮ್ಮದಿಯ ಮೇಲೆ ಭಾರವಾಗಿರುತ್ತದೆ. ಹಾಗೆ ಈ ಸಮಯದಲ್ಲಿ ನಿಮಗೆ ಅನುಕೂಲಕರವಾಗಿ ಶಕ್ತಿಶಾಲಿ ಆಯುಧಗಳು ಇವೆ. ಮೂರನೇ ಮನೆಯಲ್ಲಿರುವ ರಾಹು ಧೈರ್ಯವನ್ನು ಮತ್ತು ಸ್ವಂತ ಪ್ರಯತ್ನದ ಮೂಲಕ ವಿಜಯವನ್ನು ನೀಡುತ್ತಾನೆ. ನಿಮ್ಮ ಸ್ವಂತ ರಾಶ್ಯಾಧಿಪತಿಯಾದ ಗುರು ಮೊದಲು 7ನೇ ಮನೆಯಿಂದ ನಿಮಗೆ ಬೆಂಬಲವನ್ನು ನೀಡುತ್ತಾನೆ. ನಂತರ 8ನೇ ಮನೆಯಲ್ಲಿ ಉಚ್ಚ ಸ್ಥಿತಿಯಲ್ಲಿ ಇದ್ದು ಸಂಕಷ್ಟದ ಸಮಯದಲ್ಲಿ ನಿಮ್ಮನ್ನು ಕಾಪಾಡುವ ಬಲವಾದ ವಿಪರೀತ ರಾಜಯೋಗವನ್ನು ಉಂಟು ಮಾಡುತ್ತಾನೆ. ಒಟ್ಟಾರೆ ಗ್ರಹ ಸಂಚಾರದ ಪರಿಣಾಮದಿಂದಾಗಿ ನೀವು ಈ ವರ್ಷದಲ್ಲಿ ಯಾವೆಲ್ಲ ರೀತಿಯ ಬದಲಾವಣೆಯನ್ನು ಕಾಣಲಿದ್ದೀರಿ ಎಂದು ಈಗ ನೋಡೋಣ. ಗ್ರಹಗಳ ಸ್ಥಿತಿಗತಿ ನಿಮ್ಮ ಜೀವನದ ಮೇಲಾಗುವ ಪರಿಣಾಮವನ್ನು ಈಗ ತಿಳಿಯೋಣ.
2026 ಮನೆಯಲ್ಲಿ ತಾಳ್ಮೆಯನ್ನು ಮತ್ತು ಹೊರಗಿನ ಪ್ರಪಂಚದಲ್ಲಿ ಧೈರ್ಯವನ್ನು ಬಯಸುತ್ತದೆ. ಹಾಗೆ ನಿಮ್ಮ ವರ್ಷವನ್ನು ರೂಪಿಸುವ ಪ್ರಮುಖ ಸಂಚಾರಗಳು ಇವಾಗಿರಲಿದೆ. ಮೊದಲನೇದಾಗಿ ನಾವು ನೋಡುವುದಾದರೆ ಅರ್ಧಾಷ್ಟಮ ಶನಿ. ನಾಲ್ಕನೇ ಮನೆಯಾದ ಮೀನ ರಾಶಿಯಲ್ಲಿ ವರ್ಷವಿಡೀ ಶನಿಯ ಸಂಚಾರವು ಈ ಎಲ್ಲ ರೀತಿಯ ಬದಲಾವಣೆಯನ್ನು ತರಲಿದೆ. ಮನಸ್ಸಿನಲ್ಲಿ ಭಾರ, ಮಾನಸಿಕ ಆಯಾಸವನ್ನು ಉಂಟು ಮಾಡುತ್ತಾನೆ. ಆಸ್ತಿ ಸಂಬಂಧಿತ ಸಮಸ್ಯೆಗಳು, ದುರಸ್ತಿಗಳು ಅಥವಾ ವಿವಾದಗಳನ್ನು ತರಬಹುದಾಗಿರಲಿದೆ. ತಾಯಿಯ ಆರೋಗ್ಯದ ಬಗ್ಗೆ ಆತಂಕ ಅಥವಾ ಮನೆಯಿಂದ ದೂರ ಇರುವಂತೆ ಮಾಡಬಹುದು. ಇನ್ನು ಎರಡನೇದಾಗಿ ಮೂರನೇ ಮನೆಯಾದ ಕುಂಭ ರಾಶಿಯಲ್ಲಿ, ಒಂಬತ್ತನೇ ಮನೆಯಾದ ಸಿಂಹ ರಾಶಿಯಲ್ಲಿ ಕೇತುವಿನ ಸಂಚಾರ ಡಿಸೆಂಬರ್ 6ರವರೆಗೂ ಇರಲಿದೆ. ಮೂರನೇ ಮನೆಯಲ್ಲಿ ರಾಹುವಿನ ಸಂಚಾರದ ಪರಿಣಾಮವಾಗಿ ಅತ್ಯುತ್ತಮವಾದ ಉಪಚಯ ಸಂಚಾರಗಳಲ್ಲಿ ಒಂದು. ಇದು ಧೈರ್ಯ, ಸಂವಹನ ಶಕ್ತಿ, ಮಾರ್ಕೆಟಿಂಗ್ ಕೌಶಲ್ಯ ಮತ್ತು ಸ್ಪರ್ಧೆಗಳನ್ನು ಸೋಲಿಸುವ ಸಾಮರ್ಥ್ಯವನ್ನು ನೀಡುತ್ತದೆ. ಇನ್ನು ಒಂಬತ್ತನೇ ಮನೆಯಲ್ಲಿ ಕೇತುವಿನ ಸಂಚಾರದ ಪರಿಣಾಮವಾಗಿ ನಿಮ್ಮ ನಂಬಿಕೆಯನ್ನು ತಂದೆಯೊಂದಿಗೆ, ಗುರುಗಳೊಂದಿಗೆ ಮತ್ತು ಸಾಂಪ್ರದಾಯಿಕ ನಂಬಿಕೆಗಳೊಂದಿಗೆ ಸಂಬಂಧವನ್ನು ಪರೀಕ್ಷಿಸುತ್ತದೆ. ನೀವು ನಿಮ್ಮ ಹಳೆಯ ಜೀವನ ತತ್ವವನ್ನು ಪ್ರಶ್ನಿಸಬಹುದಾಗಿರಲಿದೆ. ಇನ್ನು ಮೂರನೇದಾಗಿ ನಿಮ್ಮ ರಾಶ್ಯಾಧಿಪತಿಯಾದ ಗುರುವಿನ ಸಂಚಾರ ಯಾವೆಲ್ಲ ರೀತಿಯ ಬದಲಾವಣೆಯನ್ನು ಯಾವ ಸಮಯದಲ್ಲಿ ತರಲಿದೆ ಎಂದು ನೋಡೋಣ. ಏಳನೇ ಮನೆಯಾದ ಮಿಥುನ ರಾಶಿಯಲ್ಲಿ ಗುರು ಜೂನ್ 1ರವರೆಗೂ ತನ್ನ ಸಂಚಾರವನ್ನು ಮಾಡಲಿದ್ದಾನೆ. ಇದರ ಪರಿಣಾಮವಾಗಿ ಮದುವೆ, ಪಾಲುದಾರಿಕೆಗಳು, ಸಾರ್ವಜನಿಕ ಸಂಬಂಧಗಳು, ಕ್ಲೈಂಟ್ಗಳೊಂದಿಗೆ ವ್ಯವಹರಿಸುವುದು ಹಾಗೆ ಸಾಮಾಜಿಕ ಕೀರ್ತಿಗೆ ಅದ್ಭುತವಾದ ಸಮಯವಾಗಿರಲಿದೆ. ಈ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಗುರುವಿನ ಅನುಗ್ರಹವು ನಿಮಗೆ ಹೆಚ್ಚಿನ ಬೆಂಬಲವನ್ನು ನೀಡುವುದರ ಜೊತೆಗೆ ಈ ಎಲ್ಲ ವಿಷಯಗಳಲ್ಲೂ ಕೂಡ ಅದ್ಭುತ ಬದಲಾವಣೆಯನ್ನು ಹಾಗೆ ಉತ್ತಮ ಫಲಿತಾಂಶವನ್ನು ನೀವು ನಿರೀಕ್ಷಿಸಬಹುದಾಗಿರಲಿದೆ. ಇನ್ನು ಎರಡನೇದಾಗಿ ಎಂಟನೇ ಮನೆಯಾದ ಕರ್ಕಾಟಕ ರಾಶಿಯಲ್ಲಿ ಉಚ್ಚನಾಗಿರುವ ಗುರು ಜೂನ್ 2ರಿಂದ ಅಕ್ಟೋಬರ್ 30ರವರೆಗೂ ಕರ್ಕಾಟಕ ರಾಶಿಯಲ್ಲಿ ಉಚ್ಚನಾಗಿ ತನ್ನ ಸಂಚಾರವನ್ನು ಮಾಡಲಿದ್ದಾನೆ. ಇದರ ಪರಿಣಾಮವಾಗಿ ವಿಪರೀತ ರಾಜಯೋಗದ ನಿರ್ಮಾಣವನ್ನು ಗುರು ಮಾಡಲಿದ್ದು, ನೀವು ಹಠಾತ್ ಬದಲಾವಣೆಗಳು, ಸಾಲಗಳು, ತೆರಿಗೆಗಳು, ವಾರಸತ್ವ ಅಥವಾ ಶಸ್ತ್ರಚಿಕಿತ್ಸೆಯಂತಹ ಎಂಟನೇ ಮನೆಯ ವಿಷಯಗಳನ್ನು ಎದುರಿಸಬಹುದು. ಆದರೆ ಅವುಗಳಿಂದ ಲಾಭ ಪಡೆಯಲಿದ್ದೀರಿ ಮತ್ತು ರಕ್ಷಣೆಯೂ ಕೂಡ ಸಿಗಲಿದೆ. ಒಟ್ಟಾರೆ ಎಂಟನೇ ಮನೆಯಲ್ಲಿ ಗುರುವಿನ ಸಂಚಾರವು ನಿಮಗೆ ಮಿಶ್ರ ಫಲಿತಾಂಶವನ್ನು ಜೂನ್ 2ರಿಂದ ಅಕ್ಟೋಬರ್ 30ರವರೆಗೆ ನೋಡುವಂತೆ ಮಾಡಲಿದೆ. ಇನ್ನು ಒಂಬತ್ತನೇ ಮನೆಯಾದ ಸಿಂಹ ರಾಶಿಯಲ್ಲಿ ಗುರುವಿನ ಸಂಚಾರ ಅಕ್ಟೋಬರ್ 31ರಿಂದ ಇರಲಿದ್ದು, ಇದೊಂದು ದೊಡ್ಡ ನಿರಾಳತೆ ಮತ್ತು ಆಶೀರ್ವಾದ ಎಂದು ಹೇಳಬಹುದು. ಗುರು ಅಂತಿಮವಾಗಿ ನಿಮ್ಮ ಭಾಗ್ಯದ ಸ್ಥಾನಕ್ಕೆ ಪ್ರವೇಶಿಸುತ್ತಾನೆ. ವರ್ಷ ಮುಗಿಯುತ್ತಿದ್ದಂತೆ ನಂಬಿಕೆ, ಹಿರಿಯರಿಂದ ಬೆಂಬಲ ಮತ್ತು ದೀರ್ಘಕಾಲೀನ ಅದೃಷ್ಟವನ್ನು ಪುನರ್ಸ್ಥಾಪಿಸಲು ಇದು ಹೆಚ್ಚಿನ ಸಹಕಾರಿಯಾಗಿರಲಿದೆ. ಗುರುವಿನ ಈ ಎಲ್ಲ ಸಂಚಾರದ ಪರಿಣಾಮ ನಿಮಗೆ ಉತ್ತಮ ರೀತಿಯ ಫಲಿತಾಂಶವನ್ನೇ ನೀಡಲಿದೆ. ಇನ್ನು ಮುಂದಿನದ್ದಾಗಿ ಡಿಸೆಂಬರ್ 6, 2026ರಂದು ರಾಹು ಮತ್ತು ಕೇತುವಿನ ಸಂಚಾರ ಬದಲಾವಣೆಯನ್ನು ಪಡೆಯಲಿದೆ. ರಾಹು ಮಕರ ರಾಶಿ ಅಂದರೆ ಧನು ರಾಶಿಯ ಎರಡನೇ ಮನೆಗೆ ಸಂಪತ್ತಿನ ಸ್ಥಾನಕ್ಕೆ ತನ್ನ ಪ್ರವೇಶವನ್ನು ಪಡೆಯಲಿದ್ದು, ಕೇತು ಕರ್ಕಾಟಕ ರಾಶಿಗೆ ಅಂದರೆ ಎಂಟನೇ ಮನೆಗೆ ಬದಲಾಗುತ್ತಾನೆ. ಹಣ, ಮಾತು ಮತ್ತು ಆಳವಾದ ಪರಿವರ್ತನೆಯ ಮೇಲೆ ಗಮನ ಹರಿಸಿ 2027ಕ್ಕೆ ಹೊಸ ಕರ್ಮ ಅಕ್ಷರವನ್ನು ಸಿದ್ಧಪಡಿಸುತ್ತದೆ. ಒಟ್ಟಾರೆ ಧನು ರಾಶಿಯವರು 2026ರಲ್ಲಿ ಜೀವನದಲ್ಲಿ ಮುಖ್ಯವಾಗಿ ಅರ್ಧಾಷ್ಟಮ ಶನಿಯಿಂದ ಉಂಟಾಗುವ ಮಾನಸಿಕ ಮತ್ತು ಕೌಟುಂಬಿಕ ಒತ್ತಡ ಒಂದು ಕಡೆಯಾದರೆ, ಮೂರನೇ ಮನೆಯಲ್ಲಿ ಇರುವ ರಾಹು ನೀಡುವ ಸ್ವಂತ ಪ್ರಯತ್ನದ ಶಕ್ತಿ ಇನ್ನೊಂದು ಕಡೆ ಬಲವಾಗಿ ಕೆಲಸ ಮಾಡುತ್ತದೆ. ಜೂನ್ನಿಂದ ಅಕ್ಟೋಬರ್ವರೆಗೂ ಎಂಟನೇ ಮನೆಯಲ್ಲಿರುವ ಉಚ್ಚ ಗುರು ಗುಪ್ತ ಲಾಭಗಳು, ಸಂಕಷ್ಟದಲ್ಲಿ ರಕ್ಷಣೆ ಮತ್ತು ಆಳವಾದ ಆಧ್ಯಾತ್ಮಿಕ ಬೆಳವಣಿಗೆಯನ್ನು ನೀಡುತ್ತದೆ. ವಿಪರೀತ ರಾಜಯೋಗದಂತೆ ಕೆಲಸ ಮಾಡುತ್ತಾರೆ. ಹಾಗೆ ಈ ವರ್ಷವಿಡೀ ನಿಮ್ಮ ನಂಬಿಕೆ ಮತ್ತು ಜೀವನ ತತ್ವವನ್ನು ಶನಿ ಕೇತು ಪರೀಕ್ಷಿಸುತ್ತಾರೆ. ಆದರೆ ಕೊನೆಗೆ ಗುರು ಒಂಬತ್ತನೇ ಮನೆಗೆ ಬದಲಾದಾಗ ಧರ್ಮ, ವಿಶ್ವಾಸ ಮತ್ತು ಭಾಗ್ಯದ ಮೇಲೆ ಮತ್ತೆ ನವೀಕರಣ ಮತ್ತು ಸ್ಪಷ್ಟತೆ ಬರುತ್ತದೆ. ಒಟ್ಟಾರೆಯಾಗಿ 2026ರಲ್ಲಿ ಧೈರ್ಯದ ನಿರ್ಧಾರಗಳನ್ನು ತೆಗೆದುಕೊಂಡು ಆಂತರಿಕವಾಗಿ ಬದಲಾವಣೆಯನ್ನು ಸ್ವೀಕರಿಸಬಲ್ಲ ಧನು ರಾಶಿಯವರಿಗೆ ಬಲವಾದ ಪರಿವರ್ತನೆಯ ವರ್ಷ ಇದಾಗಿರಲಿದೆ. ಈಗ ನಾವು ನೋಡೋಣ ಈ ಎಲ್ಲ ಗ್ರಹ ಸಂಚಾರದ ಪರಿಣಾಮವಾಗಿ ವೃತ್ತಿ, ಆರ್ಥಿಕ ವ್ಯವಹಾರ, ಆರೋಗ್ಯ, ಶಿಕ್ಷಣ, ಕುಟುಂಬದಲ್ಲಿ ಯಾವೆಲ್ಲ ಪ್ರಮುಖ ಬದಲಾವಣೆಯನ್ನು 2026ರಲ್ಲಿ ನೋಡಲಿದ್ದೀರಿ, ಯಾವೆಲ್ಲ ರೀತಿಯ ಎಚ್ಚರಿಕೆ ಕ್ರಮಗಳನ್ನು ಯಾವ ಸಮಯದಲ್ಲಿ ತೆಗೆದುಕೊಳ್ಳಬೇಕು ಎಂಬುದನ್ನು ವಿವರವಾಗಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರೇನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋನ ನಿಮ್ಮ ಕುಟುಂಬದವರಿಗೆ, ಸ್ನೇಹಿತರಿಗೆ ಮತ್ತು ಧನು ರಾಶಿಗೆ ಸೇರಿದ ವ್ಯಕ್ತಿಗೆ ಶೇರ್ ಮಾಡಿ ಮಾಹಿತಿನ ತಿಳಿಸ್ಕೊಡಿ. ವೃತ್ತಿ ಮತ್ತು ಉದ್ಯೋಗದಲ್ಲಿ ಧನು ರಾಶಿಯವರು ಹೋರಾಟದ ಸಮಯ, ಹಾಗೆ ಗೆಲುವು ರಾಹುವಿನಿಂದಾಗಿ ನಿಮ್ಮದಾಗಲಿದೆ. ಮೂರನೇ ಮನೆಯಲ್ಲಿ ರಾಹು 2026ರಲ್ಲಿ ಮೂರನೇ ಮನೆಯಲ್ಲಿ ರಾಹು ಇರುವುದರಿಂದಾಗಿ sales, marketing, social media, content creation ಹಾಗೆ ಸಂವಹನ ಆಧಾರಿತ ಪಾತ್ರಗಳಲ್ಲಿರುವ ಧನು ರಾಶಿಯವರಿಗೆ ಹೆಚ್ಚುವರಿ ಧೈರ್ಯ ಮತ್ತು ಚುರುಕುತನ ಲಭಿಸುತ್ತದೆ.
ತಾಂತ್ರಿಕ ರಂಗಗಳು, ನೆಟ್ವರ್ಕಿಂಗ್ ಕೆಲಸಗಳು, ಹಾಗೆ ಈ ಸಮಯದಲ್ಲಿ ಸಣ್ಣ ಪ್ರಯಾಣಗಳು ಕೂಡ ನಿಮಗೆ ಲಾಭದಾಯಕವಾಗಿರಲಿದೆ. ಇನ್ನು ಈ ಸಮಯದಲ್ಲಿ ಇತರರು ಮುಂದೆ ಬರುವವರೆಗೂ ಕಾಯದೆ ನೀವೇ ಸ್ವಂತ ಮುನ್ನಡೆದುಕೊಂಡು ಕೆಲಸವನ್ನು ಆರಂಭಿಸಲು ಸಾಧ್ಯವಾದರೆ ಈ ರಾಹು ಸಂಚಾರ ನಿಮ್ಮ ಕೆರಿಯರ್ ಬೆಳವಣಿಗೆಗೆ ದೊಡ್ಡ ಬೆಂಬಲವಾಗಿರುತ್ತದೆ. ಇನ್ನು 2026ರಲ್ಲಿ ನಾಲ್ಕನೇ ಮನೆಯಲ್ಲಿ ಶನಿಯ ಸಂಚಾರ. ಇದೇ ಸಮಯದಲ್ಲಿ ನಾಲ್ಕನೇ ಮನೆಯಲ್ಲಿರುವ ಶನಿ ನಿಮ್ಮ ಮನಸ್ಸಿನ ಮೇಲೆ ಮತ್ತು ಮನೆಯ ವಾತಾವರಣದ ಮೇಲೆ ಭಾರವಾಗಿ ಪರಿಣಮಿಸುತ್ತದೆ. ಕೆಲವು ಸಂದರ್ಭಗಳಲ್ಲಿ ಮನೆಯ ಒತ್ತಡವನ್ನು ಆಫೀಸ್ಗೆ ಕೊಂಡೊಯ್ಯುವಂತೆ ಮಾಡುತ್ತಾನೆ. ಹೊರಗಿನ ಪ್ರಪಂಚದಲ್ಲಿ ಒಳ್ಳೆಯ ಪ್ರಗತಿ ಮತ್ತು ಮನ್ನಣೆ ಸಿಕ್ಕರೂ ಒಳಗೊಳಗೆ ಮಾತ್ರ ತೃಪ್ತಿ ಇಲ್ಲವೇನೋ ಎನ್ನುವ ಭಾವನೆ ಬರಬಹುದು. ಅದಕ್ಕಾಗಿಯೇ ಕೆರಿಯರ್ನಲ್ಲಿ ಎಷ್ಟೇ ಮುಂದೆ ಹೋದರೂ ಮನಸ್ಸನ್ನು ಹಗುರವಾಗಿ ಇಟ್ಟುಕೊಳ್ಳಲು ವಿಶ್ರಾಂತಿ, ಹವ್ಯಾಸಗಳು ಮತ್ತು ಪ್ರಾರ್ಥನೆಯಂಥ ವಿಷಯಗಳನ್ನು ಪಟ್ಟು ಬಿಡದೆ ಅಭ್ಯಾಸ ಮಾಡಿಕೊಳ್ಳಿ. ಇನ್ನು ಈ ಸಮಯದಲ್ಲಿ ಏಳನೇ ಮನೆಯಲ್ಲಿ ಗುರುವಿನ ಸಂಚಾರ ಜೂನ್ 1ರವರೆಗೂ ಇರುವುದರಿಂದಾಗಿ ವರ್ಷದ ಮೊದಲಾರ್ಧದಲ್ಲಿ ಏಳನೇ ಮನೆಯಲ್ಲಿ ಗುರುವಿನ ಸಂಚಾರ ಅಧಿಕಾರಿಗಳು, ಸಹೋದ್ಯೋಗಿಗಳು, ಕ್ಲೈಂಟ್ಗಳು ಮತ್ತು ಪಾಲುದಾರರೊಂದಿಗೆ ನಿಮ್ಮ ಸಂಬಂಧಗಳು ಸಾಮಾನ್ಯವಾಗಿ ಸಹಕಾರಪೂರ್ಣವಾಗಿ ಮತ್ತು ಅನುಕೂಲಕರವಾಗಿರುತ್ತವೆ. Public relations, counselling, customer handling ನಂತಹ ಕೆಲಸಗಾರರಿಗೆ ಇದು ತುಂಬ ಒಳ್ಳೆಯ ಸಮಯವಾಗಿರಲಿದೆ. ಹೊಸ ಉದ್ಯೋಗದ ಒಪ್ಪಂದಗಳು, ಪ್ರಾಜೆಕ್ಟ್ಗಳು ಮತ್ತು ಪಾಲುದಾರಿಕೆಗಳು ಈ ಹಂತದಲ್ಲಿ ಆರಂಭವಾದರೆ ಅವು ನಿಮ್ಮನ್ನು ದೀರ್ಘಕಾಲೀನ ಲಾಭದ ಕಡೆಗೆ ನಡೆಸುವ ಸಾಧ್ಯತೆ ಇರಲಿದೆ. ಇನ್ನು ಎಂಟನೇ ಮನೆಯಲ್ಲಿ ಉಚ್ಚ ಸ್ಥಿತಿಯಲ್ಲಿ ಗುರುವಿನ ಸಂಚಾರ ಜೂನ್ 2ರಿಂದ ಅಕ್ಟೋಬರ್ 30ರವರೆಗೆ ಇರಲಿದೆ. ಹೌದು, ಗುರು ಎಂಟನೇ ಮನೆಯಲ್ಲಿ ಉಚ್ಚ ಸ್ಥಿತಿಯಲ್ಲಿರುವಾಗ ಈ ಅವಧಿಯು ನಿಮ್ಮ ಕೆರಿಯರ್ನಲ್ಲಿ ರಹಸ್ಯ ವಿಷಯಗಳು, ಸಂಶೋಧನೆ, ಆಳವಾದ ವಿಶ್ಲೇಷಣೆ ಮತ್ತು ಬಿಕ್ಕಟ್ಟು ನಿವಾರಣೆಯಂಥ ಕ್ಷೇತ್ರಗಳೊಂದಿಗೆ ಬಲವಾದ ಸಂಬಂಧವನ್ನು ಏರ್ಪಡಿಸಬಹುದು. Insurance, finance, tax, medical, surgery, investigation, security ಮತ್ತು ರಹಸ್ಯ ಮಾಹಿತಿಯೊಂದಿಗೆ ಕೆಲಸ ಮಾಡುವ ಕ್ಷೇತ್ರದಲ್ಲಿರುವವರಿಗೆ ಇದು ವಿಶೇಷ ಲಾಭವನ್ನು ತರುವ ಸಮಯವಾಗಿದ್ದು, ಗಟ್ಟಿಯಾಗಿ ಪರೀಕ್ಷಿಸುವ ಸಂದರ್ಭಗಳು ಬಂದರೂ ಅವುಗಳಿಗೆ ಗೌರವ, ನಂಬಿಕೆ ಮತ್ತು ಹೆಚ್ಚಿನ ಜವಾಬ್ದಾರಿಗಳ ರೂಪದಲ್ಲಿ ಒಳ್ಳೆಯ ಫಲಿತಾಂಶ ಹೊರಬರಲಿದೆ. ಇನ್ನು ಒಂಬತ್ತನೇ ಮನೆಯಲ್ಲಿ ಗುರು ಅಕ್ಟೋಬರ್ 31ರಿಂದ ತನ್ನ ಸಂಚಾರವನ್ನು ಮಾಡುವುದರಿಂದಾಗಿ, ಗುರು ಒಂಬತ್ತನೇ ಮನೆಗೆ ಪ್ರವೇಶವನ್ನು ಪಡೆದ ಕಾರಣದಿಂದಾಗಿ ದೀರ್ಘಕಾಲೀನ ಕೆರಿಯರ್ ದಿಕ್ಕು ಮತ್ತು ನಾನು ನಿಜವಾಗಿಯೂ ಎತ್ತ ಹೋಗುತ್ತಿದ್ದೇನೆ ಎಂಬ ಪ್ರಶ್ನೆಗೆ ಸ್ಪಷ್ಟವಾದ ಉತ್ತರ ಸಿಗಲು ಆರಂಭಿಸುತ್ತದೆ.
ಬೋಧನೆ, ಮಾರ್ಗದರ್ಶನ, ಕೌನ್ಸಿಲಿಂಗ್ ಮತ್ತು ಸಲಹೆ ನೀಡುವಂಥ ಪಾತ್ರಗಳು ನಿಮಗೆ ಆಕರ್ಷಕವಾಗಿ ಕಾಣಬಹುದು. ಉನ್ನತ ಶಿಕ್ಷಣ, ಸರ್ಟಿಫಿಕೇಟ್ ಕೋರ್ಸ್ಗಳು, ವಿದೇಶಿ ವ್ಯಾಸಂಗ ಅಥವಾ ತರಬೇತಿಯ ಮೂಲಕ ಕೆರಿಯರ್ ಬಲಪಡಿಸಬಹುದಾಗಿರಲಿದೆ. ಈ ಸಮಯ ಉತ್ತಮ ಅವಕಾಶಗಳನ್ನು ನೀಡಲಿದೆ. ಇದು ವೃತ್ತಿ ಮತ್ತು ಉದ್ಯೋಗದಲ್ಲಿ ಇರುವಂತಹ ಧನು ರಾಶಿಗೆ ಸೇರಿದ ಜನರು ಪ್ರಮುಖವಾಗಿ ನೋಡುವ ಬದಲಾವಣೆಯಾಗಿದ್ದು, ಇನ್ನು ಆರ್ಥಿಕ ವ್ಯವಹಾರಗಳು, ಆರ್ಥಿಕ ಪರಿಸ್ಥಿತಿ 2026ರಲ್ಲಿ ಗ್ರಹ ಸಂಚಾರದ ಪರಿಣಾಮವಾಗಿ ಯಾವೆಲ್ಲ ರೀತಿಯ ಬದಲಾವಣೆಯನ್ನು ಪಡೆಯಲಿದೆ ಎಂದು ನೋಡೋಣ. ಮೂರನೇ ಮನೆಯಲ್ಲಿರುವ ರಾಹು 2026ರಲ್ಲಿ ನಿಮಗೆ ಸ್ವಂತ ಪ್ರಯತ್ನ, ಸೈಡ್ ಕೆಲಸಗಳು, ಫ್ರೀಲ್ಯಾನ್ಸ್, ಆನ್ಲೈನ್ ಜಾಬ್ಸ್, ಕಮ್ಯುನಿಕೇಷನ್ ಅಥವಾ ಮೀಡಿಯಾ ಕೌಶಲ್ಯಗಳ ಮೂಲಕ ಆದಾಯ ಹೆಚ್ಚಿಸಿಕೊಳ್ಳುವ ಅವಕಾಶವನ್ನು ನೀಡುತ್ತಾನೆ. ಸೇಲ್ಸ್ ಇನ್ಸೆಂಟಿವ್ಗಳು, ಕಮಿಷನ್ ಆಧಾರಿತ ಆದಾಯ ಮತ್ತು ಸಣ್ಣ ಸಣ್ಣ ಹೆಚ್ಚುವರಿ ಕೆಲಸಗಳ ರೂಪದಲ್ಲಿ ನಿಮ್ಮ ಆದಾಯ ವಿವಿಧ ದಾರಿಯಲ್ಲಿ ಬರುತ್ತದೆ. ಜೂನ್ 2ರಿಂದ ಅಕ್ಟೋಬರ್ 30ರವರೆಗೂ ಎಂಟನೇ ಮನೆಯಲ್ಲಿ ಉಚ್ಚ ಗುರು ಇರುವುದು ಈ ವರ್ಷದ ನಿಜವಾದ ಆರ್ಥಿಕ ಹೈಲೈಟ್. ಈ ಸಮಯದಲ್ಲಿ ವಾರಸತ್ವ, ಇನ್ಶೂರೆನ್ಸ್ ಸೆಟಲ್ಮೆಂಟ್ಗಳು, ಜೀವನ ಸಂಗಾತಿ ಮತ್ತು ಅವರ ಕುಟುಂಬದ ಮೂಲಕ ಇಲ್ಲವೇ ಬಹುಕಾಲದಿಂದ ಎಳೆಯುತ್ತಿರುವ ಫೈನಾನ್ಷಿಯಲ್ ಸಮಸ್ಯೆಗಳ ಪರಿಹಾರದ ಮೂಲಕ ಅನಿರೀಕ್ಷಿತ ಲಾಭಗಳು ಬರಬಹುದು. ಹಳೆಯ ಸಾಲಗಳನ್ನು ಮರು ಹೊಂದಾಣಿಕೆ ಮಾಡುವುದು, ಹೊಸ ನಿಯಮಗಳೊಂದಿಗೆ ಸುಲಭವಾಗಿ ಪಾವತಿಸಬಲ್ಲ ಪರಿಸ್ಥಿತಿ ಬರಬಹುದು. ಹಾಗೆ ಸಾಲವನ್ನು ಕ್ರಮೇಣವಾಗಿ ಕಡಿಮೆ ಮಾಡಿಕೊಳ್ಳುವಂಥ ಒಳ್ಳೆಯ ಬದಲಾವಣೆ ಕೂಡ ಈ ಸಮಯದಲ್ಲಿ ಆಗಲಿದೆ. ಅದೇ ಸಮಯದಲ್ಲಿ ನಾಲ್ಕನೇ ಮನೆಯಲ್ಲಿ ಶನಿಯ ಸಂಚಾರದ ಪರಿಣಾಮವಾಗಿ ಮನೆ, ಗೃಹ ಬದಲಾವಣೆ, ರಿಪೇರಿ, ನವೀಕರಣ ಅಥವಾ ಆಸ್ತಿ ಸಂಬಂಧಿತ ವಿಷಯಗಳ ಮೇಲೆ ಖರ್ಚು ಹೆಚ್ಚಾಗಬಹುದು. ತಾಯಿಯ ಆರೋಗ್ಯ, ಸೌಕರ್ಯ ಮತ್ತು ಆರೈಕೆಗೂ ಕೂಡ ಕೆಲವು ಹೆಚ್ಚುವರಿ ಖರ್ಚುಗಳು ಬರಬಹುದಾಗಿದ್ದು, ಆದಾಯ ಹೆಚ್ಚಿಸಿದರೆ ಉಳಿತಾಯ ಬಜೆಟ್ ಮತ್ತು ಎಮರ್ಜೆನ್ಸಿ ಫಂಡ್ನಂತಹ ಸೌಲಭ್ಯಗಳನ್ನು ನಿರ್ಲಕ್ಷಿಸದೆ ಮುಂಚಿತವಾಗಿಯೇ ಯೋಜಿಸಿ. ಹಾಗೆ ಇದರಿಂದಾಗಿ ಉತ್ತಮ ರೀತಿಯ ಉಳಿತಾಯವನ್ನು ನೀವು ಮಾಡಬಹುದಾಗಿರಲಿದೆ. ಇನ್ನು ಸೆಪ್ಟೆಂಬರ್ 18ರಿಂದ ನವೆಂಬರ್ 12ರವರೆಗೂ ಎಂಟನೇ ಮನೆಯಲ್ಲಿ ನೀಚ ಕುಜನ ಸಂಚಾರದ ಅವಧಿಯು ಆರ್ಥಿಕವಾಗಿ ದೊಡ್ಡ ರಿಸ್ಕ್ಗಳನ್ನು ತೆಗೆದುಕೊಳ್ಳಲು ಅನುಕೂಲಕರವಾಗಿಲ್ಲ. ಈ ಹಂತದಲ್ಲಿ ಹೊಸ ಸಾಲಗಳು, ಊಹಾಪೋಹದ ಹೂಡಿಕೆಗಳು ಮತ್ತು ಹಠಾತ್ತನೆ ಮಾಡುವ ದೊಡ್ಡ ಫೈನಾನ್ಷಿಯಲ್ ನಿರ್ಧಾರಗಳನ್ನು ತಪ್ಪಿಸುವುದು ಒಳ್ಳೆಯದು.
ಬದಲಿಗೆ ಈಗಿರುವ ಸಾಲವನ್ನು ಕಡಿಮೆ ಮಾಡಲು ಪ್ರಯತ್ನ ಮಾಡುವುದು, ಇನ್ಶೂರೆನ್ಸ್, ಸೆಕ್ಯೂರಿಟಿ ಮತ್ತು ಸುರಕ್ಷಿತ ಕ್ರಮಗಳನ್ನು ಬಲಪಡಿಸಿಕೊಳ್ಳುವುದು ಉತ್ತಮ ಲಾಭವನ್ನು ನೀಡಲಿದೆ. ಇದು ಆರ್ಥಿಕವಾಗಿ ಧನು ರಾಶಿಯವರು 2026ರಲ್ಲಿ ನೋಡುವ ಬದಲಾವಣೆಯಾಗಿದ್ದು, ಇನ್ನು ಮುಂದಿನದ್ದಾಗಿ ಕುಟುಂಬ ಮತ್ತು ದಾಂಪತ್ಯದಲ್ಲಿ ಗ್ರಹ ಸಂಚಾರದ ಪರಿಣಾಮ ಯಾವ ರೀತಿಯಲ್ಲಿ ಇರಲಿದೆ ಎಂದು ತಿಳಿಯೋಣ. ಅದಕ್ಕಿಂತ ಮುಂಚೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಕುಟುಂಬದ ಜೀವನದ ವಿಷಯದಲ್ಲಿ ನಾಲ್ಕನೇ ಮನೆಯಲ್ಲಿ ಅರ್ಧಾಷ್ಟಮ ಶನಿ ಇರುವುದು 2026ರಲ್ಲಿ ಧನು ರಾಶಿಯವರಿಗೆ ಅತ್ಯಂತ ಸೂಕ್ಷ್ಮವಾದ ಸಂಗತಿ. ಮನೆಯ ವಾತಾವರಣ ಕೆಲವು ಬಾರಿ ಮೃದುವಾಗಿ ಗಂಭೀರವಾಗಿ ಅನಿಸಬಹುದು. ಹಾಗಾಗಿ ಚಿಂತೆಗಳು, ಜವಾಬ್ದಾರಿಗಳ ಬಗ್ಗೆ ಚರ್ಚೆಗಳು, ಹಾಗೆ ಗೃಹ ವಾತಾವರಣದಲ್ಲಿ ಹಗುರವಾದ ಆನಂದಕ್ಕಿಂತ ಜವಾಬ್ದಾರಿಯ ಭಾರ ಹೆಚ್ಚಾಗಿ ಕಾಣಿಸಬಹುದು. ತಾಯಿ ಅಥವಾ ಹಿರಿಯ ಕುಟುಂಬ ಸದಸ್ಯರ ಆರೋಗ್ಯ ಮತ್ತು ಯೋಗಕ್ಷೇಮದ ಬಗ್ಗೆ ಹೆಚ್ಚುವರಿ ಜವಾಬ್ದಾರಿಗಳನ್ನು ತೆಗೆದುಕೊಳ್ಳಬೇಕಾದ ಪರಿಸ್ಥಿತಿ ಉಂಟಾಗಬಹುದು. ಹಾಗೆಯೇ ಆಸ್ತಿ ಖರೀದಿ, ಮಾರಾಟ, ನವೀಕರಣ ಮತ್ತು ಗೃಹ ಬದಲಾವಣೆಯಂತಹ ಶುಭ ಕಾರ್ಯಗಳಲ್ಲಿ ವಿಳಂಬ, ಒತ್ತಡ ಮತ್ತು ಪೇಪರ್ ವರ್ಕ್ ಹೆಚ್ಚಾಗುವಂತಹ ರೂಪದಲ್ಲಿ ಈ ಶನಿಯ ಪ್ರಭಾವ ಕಾಣಿಸುತ್ತದೆ. ಇನ್ನು ಒಂಬತ್ತನೇ ಮನೆಯಲ್ಲಿ ಕೇತುವಿನ ಸಂಚಾರದ ಪರಿಣಾಮವಾಗಿ ತಂದೆ, ಗುರುಗಳು ಅಥವಾ ಜೀವನದಲ್ಲಿ ನಿಮಗೆ ಮಾರ್ಗದರ್ಶನ ನೀಡುವ ಹಿರಿಯರೊಂದಿಗೆ ಸ್ವಲ್ಪ ಭಾವನಾತ್ಮಕ ದೂರ ಅಥವಾ ತಾತ್ವಿಕ ಭಿನ್ನಾಭಿಪ್ರಾಯಗಳು ಬರಬಹುದು. ನಿಮ್ಮ ಹಳೆಯ ನಂಬಿಕೆಗಳು ಮತ್ತು ಸಾಂಪ್ರದಾಯಿಕ ದೃಷ್ಟಿಕೋನಗಳು ಈಗ ನಿಮಗೆ ಸರಿಯಾಗುತ್ತಿಲ್ಲವೆಂಬ ಭಾವನೆ ಆತಂಕಗಳಿಗೆ ಇದು ಕಾರಣವಾಗಬಹುದು. ಇದು ಖಂಡಿತವಾಗಿಯೂ ಕೆಟ್ಟದಲ್ಲ. ಹೊಸದಾಗಿ ಒಂದು ಪ್ರಬುದ್ಧವಾದ ಮತ್ತು ನಿಜವಾಗಿಯೂ ನಿಮಗೆ ಸರಿ ಹೊಂದುವ ಧರ್ಮದ ದೃಷ್ಟಿಕೋನವನ್ನು ರೂಪಿಸಲು ಬರುವ ಹಂತವಿರುತ್ತದೆ. ಸಂಬಂಧಗಳ ವಿಷಯದಲ್ಲಿ ರಕ್ಷಣೆಯಾಗಿ ನಿಲ್ಲುವುದು ವರ್ಷದ ಮೊದಲಾರ್ಧದಲ್ಲಿ ಏಳನೇ ಮನೆಯಲ್ಲಿರುವ ಗುರು. ಜೀವನ ಸಂಗಾತಿ ಸಂಬಂಧದಲ್ಲಿರುವವರು ಅಥವಾ ವ್ಯಾಪಾರ ಪಾಲುದಾರರ ಕಷ್ಟ ಕಾಲದಲ್ಲಿ ನಿಮಗೆ ಮಾನಸಿಕ ಮತ್ತು ಪ್ರಾಯೋಗಿಕ ಬೆಂಬಲವಾಗಿ ನಿಲ್ಲುವ ಸಾಧ್ಯತೆ ಇದೆ. ಹೊರಗಿನ ಪರಿಸ್ಥಿತಿಗಳು ಎಷ್ಟೇ ಒತ್ತಡದಿಂದ ಕೂಡಿದ್ದರೂ ವೈವಾಹಿಕ ಜೀವನ ಸ್ಥಿರತೆಯಾಗಿರುತ್ತದೆ. ಗುರು ಸಹಾಯ ಮಾಡುತ್ತಾನೆ. ಅಕ್ಟೋಬರ್ 31ರ ನಂತರ ಗುರು ಒಂಬತ್ತನೇ ಮನೆಗೆ ಪ್ರವೇಶಿಸಿದಾಗ ತಂದೆ ಮತ್ತು ಹಿರಿಯರೊಂದಿಗೆ ತಿಳುವಳಿಕೆ ಕ್ರಮೇಣ ಸುಧಾರಿಸುತ್ತದೆ. ಹಳೆಯ ಭಾವನಾತ್ಮಕ ಗಾಯಗಳನ್ನು ಗುಣಪಡಿಸುವ ಆಧ್ಯಾತ್ಮಿಕ ಮಾರ್ಗದರ್ಶನ ಮತ್ತು ಆಸರೆ ನಿಮ್ಮ ಜೀವನಕ್ಕೆ ಮತ್ತೆ ಬರುತ್ತದೆ. ಒಟ್ಟಾರೆ ಕೌಟುಂಬಿಕವಾಗಿ ನೀವು ಈ ಸಮಯದಲ್ಲಿ ಮಿಶ್ರ ಫಲಿತಾಂಶವನ್ನು ನಿರೀಕ್ಷಿಸಬಹುದಾಗಿರಲಿದೆ. ಇನ್ನು ಮುಂದಿನದಾಗಿ ಆರೋಗ್ಯ ಪರಿಸ್ಥಿತಿ ಯಾವ ರೀತಿಯಲ್ಲಿ ಇರಲಿದೆ ಎಂದು ನೋಡೋಣ.
ಆರೋಗ್ಯದ ವಿಷಯದಲ್ಲಿ 2026ರಲ್ಲಿ ಭಾವನಾತ್ಮಕ ಯೋಗಕ್ಷೇಮದ ಮೇಲೆ ವಿಶೇಷ ಗಮನ ಅಗತ್ಯವಾಗಿರಲಿದೆ. ನಾಲ್ಕನೇ ಮನೆಯಲ್ಲಿ ಶನಿ ಇರುವುದರಿಂದಾಗಿ ಖಿನ್ನತೆ, ಆತಂಕ ಮತ್ತು ಒಳಗಡೆ ಯಾವಾಗಲೂ ಏನೋ ಭಾರವಾಗಿದೆ ಎಂಬ ಭಾವನೆ ಬರಬಹುದು. ಈ ಮಾನಸಿಕ ಭಾರದಿಂದ ನಿದ್ದೆಗೆ ತೊಂದರೆಯಾಗುವುದು, ನಿದ್ರಾಹೀನತೆ, ಎದೆ ಭಾರವಾಗುವುದು ಮತ್ತು ಹೃದಯ ಶ್ವಾಸಕೋಶ ಸಂಬಂಧಿತ ಸಣ್ಣ ಪುಟ್ಟ ಸಮಸ್ಯೆಗಳು ಬರಬಹುದು. ಆದರೆ ಮನಸ್ಸು ಶಾಂತವಾಗಿದ್ದರೆ ಶನಿ ಕೂಡ ಚೆನ್ನಾಗಿ ಕೆಲಸ ಮಾಡುತ್ತಾನೆ. ಆದ್ದರಿಂದ ವ್ಯಾಯಾಮ, ಪ್ರಾಣಾಯಾಮ, ಧ್ಯಾನ, ಸತ್ಸಂಗ ಮತ್ತು ನಡಿಗೆಯಂತಹ ವ್ಯಾಯಾಮಗಳನ್ನು ಗಮನವಿಟ್ಟು ದಿನಚರಿಯಲ್ಲಿ ಅಳವಡಿಸಿಕೊಳ್ಳಿ. ಇದು ನಿಮಗೆ ಉತ್ತಮ ರೀತಿಯ ಆರೋಗ್ಯ ಬದಲಾವಣೆಯನ್ನು ತರಲಿದೆ. ಇನ್ನು ವಿದ್ಯಾರ್ಥಿಗಳ ಜೀವನದಲ್ಲಿ 2026ರಲ್ಲಿ ಯಾವೆಲ್ಲ ರೀತಿಯ ಬದಲಾವಣೆ ಆಗಲಿದೆ ಎಂದು ನೋಡೋಣ. ವಿದ್ಯಾರ್ಥಿಗಳಿಗೆ 2026 ಸಾಮಾನ್ಯ ಶಾಲೆ ಮತ್ತು ಕಾಲೇಜು ಕೋರ್ಸ್ಗಳ ವಿಷಯಗಳಲ್ಲಿ ಸ್ವಲ್ಪ ಭಾರವಾಗಿ ಮತ್ತು ನಿಧಾನವಾಗಿ ಸಾಗುವ ವರ್ಷ ಎನಿಸಬಹುದು. ನಾಲ್ಕನೇ ಮನೆಯಲ್ಲಿ ಶನಿ ಇರುವುದರಿಂದಾಗಿ ಒಂದೇ ವಿಷಯವನ್ನು ಮತ್ತೆ ಮತ್ತೆ ಓದಬೇಕಾದ ಪರಿಸ್ಥಿತಿ, ರಿವಿಷನ್ ಹೆಚ್ಚಾಗಿ ಮಾಡಬೇಕಾದ ಕೋರ್ಸ್ಗಳು ಮತ್ತು ಕಠಿಣವಾಗಿ ಕಾಣುವ ಸಿಲೆಬಸ್ ಮೂಲಕ ಇನ್ನಷ್ಟು ಕಷ್ಟಪಟ್ಟರೆ ಮಾತ್ರ ಉತ್ತಮ ರೀತಿಯ ಫಲಿತಾಂಶ ನಿಧಾನವಾಗಿ ಬರಲಿದೆ ಎಂಬ ಭಾವನೆ ಮೂಡಬಹುದು. ಇದಕ್ಕೆ ಜೊತೆಯಾಗಿ ಒಂಬತ್ತನೇ ಮನೆಯಲ್ಲಿ ಕೇತು ಇರುವುದರಿಂದಾಗಿ ಉನ್ನತ ಶಿಕ್ಷಣ, ವಿದೇಶಿ ವ್ಯಾಸಂಗ ಅಥವಾ ಸಾಂಪ್ರದಾಯಿಕ ಶಿಕ್ಷಣದ ಮೇಲೆ ಸ್ವಲ್ಪ ಅನುಮಾನ ಮತ್ತು ಅಸಮಾಧಾನವನ್ನು ಅನುಭವಿಸಲಿದ್ದೀರಿ. ಒಟ್ಟಾರೆ 2026ರಲ್ಲಿ ವಿದ್ಯಾರ್ಥಿಗಳು ಕೂಡ ಮಿಶ್ರ ಫಲಿತಾಂಶವನ್ನು ಪಡೆಯಲಿದ್ದು, ಇನ್ನು ಈ ಸಮಯದಲ್ಲಿ ಗ್ರಹ ಸಂಚಾರದಿಂದಾಗಿ ಉಂಟಾಗಿರುವ ದೋಷಗಳ ಪರಿಹಾರಕ್ಕಾಗಿ ಓಂ ಶಂ ಶನೇಶ್ವರಾಯ ನಮಃ ಎಂಬ ಮಂತ್ರವನ್ನು 108 ಬಾರಿ ನೀವು ಶನಿವಾರದಂದು ಪಠಿಸುವುದು ಉತ್ತಮವಾಗಿರಲಿದೆ. ಹಾಗೆ ಈ ಸಮಯದಲ್ಲಿ ವೃದ್ಧ ಮಹಿಳೆಯರಿಗೆ ಆಹಾರ, ಕಂಬಳಿ, ಔಷಧಿಗಳು ಹಾಗೆ ಅಗತ್ಯ ವಸ್ತುಗಳನ್ನು ದಾನ ಮಾಡಿ. ಇದು ನಿಮಗೆ ಅತ್ಯಂತ ಹೆಚ್ಚಿನ ಶುಭ ಫಲಿತಾಂಶವನ್ನು ನಿಮ್ಮ ಕ್ಷೇತ್ರಗಳಲ್ಲಿ ಪಡೆದುಕೊಳ್ಳುವಂತೆ ಮಾಡಲಿದೆ. ಇದು ಇವತ್ತಿನ ವಿಡಿಯೋ ಆಗಿದ್ದು, ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.